ಬೆಂಗಳೂರಿನ ಜೆಪಿ ಭವನದಲ್ಲಿ ಜೆಡಿಎಸ್ ಪಕ್ಷದ ವರಿಷ್ಠ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರು ಗೋದಾವರಿ ಕೃಷ್ಣಾ ಕಾವೇರಿ ನೀರಾವರಿ ಯೋಜನೆಯಲ್ಲಿ ಕರ್ನಾಟಕಕ್ಕೆ ಇಪ್ಪತ್ತೈದು ಟಿಎಂಸಿ ಅಡಿ ನೀರು ಹಂಚಿಕೆ ಆಗಬೇಕು, ಈ ಗುರಿ ಸಾಧನೆಗಾಗಿ ಎಲ್ಲಾ ಪಕ್ಷಗಳು ಒಳಗೊಂಡು ಹೋರಾಟ ಮಾಡುತ್ತೇನೆ ಎಂದು ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡ ಹೇಳಿದರು. ಇಪ್ಪತ್ತೈದು ಟಿಎಂಸಿ ಅಡಿ ನೀರು ಪಡೆಯುವುದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಸಂಸದರ ಜತೆಗೂಡಿ ಹೋರಾಟ ನಡೆಸಲು ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಎಂದ ಅವರು, ಬಂದಾಗ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎನ್ನುವ ಪಕ್ಷಭೇದ ಮರೆತು ಒಟ್ಟಾಗಿ ಕೆಲಸ ಮಾಡಬೇಕು. ಇಂತಹ ಸಂಘಟಿತ ಪ್ರಯತ್ನಕ್ಕೆ ನಾನು ಹಿಂಜರಿಯುವುದಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ನೀರಾವರಿ ಯೋಜನೆಗಳ ಜಾರಿ ವಿಷಯದಲ್ಲಿ ಜೆಡಿಎಸ್ ಸುಮ್ಮನೆ ಕೂತಿಲ್ಲ, ಕೂರುವುದೂ ಇಲ್ಲ ಎಂದು ಹೇಳಿದ ದೇವೇಗೌಡರು, ನದಿ ಜೋಡಣೆ ಮತ್ತು ನೀರಾವರಿ ಯೋಜನೆಗಳ ಅನುಷ್ಠಾನದಲ್ಲಿ ಸಹಕಾರ ಕೊಡುತ್ತೇವೆ ಎಂದರು. ಈ ವಿಚಾರವಾಗಿ ಸದನದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೇನೆ. ನೀರಾವರಿ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡಬಾರದು, ಅದು ಸರಿಯಲ್ಲ ಎಂದು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ನೀರಾವರಿ ಬಗ್ಗೆ ವಿಚಾರ ಮಾಡೋದಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಆಗ ನನಗೂ ಅವರಿಗೂ ಮಾತೇ ಇರಲಿಲ್ಲ. ಆದರೂ ನಾನು ಅವರ ಹಿಂದೆ ಹೋದೆ. ನನಗೆ ಬೇಸರ ಇಲ್ಲ. ನೀರಾವರಿ ವಿಚಾರವಾಗಿ ಯಾವುದೇ ಕಾರಣಕ್ಕೂ ರಾಜಕೀಯ ಬೇಡ ಎಂದು ಇದೇ ಸಂದರ್ಭದಲ್ಲಿ ಕಿವಿ ಮಾತನ್ನ ಹೇಳಿದರು.
ಪಾರ್ಲಿಮೆಂಟಲ್ಲಿ ಉಳಿಬೇಕಾಗಿ ಬಂದಿದ್ದರಿಂದ ಅವರು ಮೊನ್ನೆಲೇ ಬಂದರು. ಇವತ್ತು ಆ ಎರಡು ಕಾರ್ಯಕ್ರಮಗಳಿಗೆ ಅವರು ಹೋಗಿದ್ದಾರೆ.
ಅಲ್ಲೇ ಮುಗ್ಸಾಕೇನಪ್ಪ.
ಹೋಗಲ್ ಬಿಡು.
ಇಲ್ಲಿ ಹಾಕಿದಾರಲ್ಲ ಗ್ರೂಪಲ್ಲಿ.
ಹಾಕೋರಿ.
ಅವರಿಗೆ ಎಂ ಪಿಗಳೇನು ಮಾಡ್ತಾರೆ? ನಮ್ಮ ಎಂ ಪಿಗಳು ಸರ್ಕಾರದ, ರಾಜ್ಯ ಸರ್ಕಾರದ ಅಭಿವೃದ್ಧಿಯ ಬಗ್ಗೆ, ರಾಜ್ಯ ಸರ್ಕಾರದ ಸಮಸ್ಯೆಗಳನ್ನು ಕೈಗೆತ್ಕೊಂಡು ಹೋರಾಟ ಮಾಡುವ ಒಂದು ಭಾವನೆ ನಮ್ಮ ಪ್ರತಿನಿಧಿಗಳಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವು ಸಂದರ್ಭದಲ್ಲಿ ಮಾತನಾಡ್ತಾರೆ. ಇಲ್ಲೇ ನಮ್ಮ ಬಾಬು ಕೂತಿದ್ದಾರೆ, ಎಷ್ಟು ಸ್ಪೀಚಸ್ ಮಾಡಿದ್ದಾರೆ ಈ ಕಳೆದ ಐದು ತಿಂಗಳಲ್ಲಿ. ಕೂತ್ಕೊಳ್ಳೋದಿಲ್ಲ, ನಾವು ಹೋರಾಟ ಮಾಡಿ. ಈಗ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಬೆಂಗಳೂರು ದಕ್ಷಿಣ ಭಾಗದ ಶಾಸಕರು, ನಮ್ಮ ಚಿಕ್ಕಬಳ್ಳಾಪುರದ ಎಂ ಪಿ, ಹೀಗೆ ಚಿತ್ರದುರ್ಗದ ಎಂ ಪಿ, ಈಗ ಅಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಕೂತ್ಕೊಳ್ಳೋದಿಲ್ಲ, ಹೋರಾಟ ಮಾಡುತ್ತೆ. ಅದರಿಂದ ನಮ್ಮಲ್ಲಿ ಯಾವ ವ್ಯತ್ಯಾಸ ಇಲ್ಲ. ದಯಮಾಡಿ ನಾವು ರಾಜ್ಯ ಸರ್ಕಾರದ ಯಾವುದೇ ನಮ್ಮ ರಾಜ್ಯದ ಅಭಿವೃದ್ಧಿಗೆ ನಾವು ಅವರ ಹೋರಾಟಕ್ಕೆ ಸಹಕರಿಸ್ತೀವಿ. ಇದು ಮಾಡಿದರೆ ಇದಕ್ಕೆ ಮತ್ತೆ ನಾನು ಪತ್ರ ವ್ಯವಹಾರ ಇವತ್ತು ರೆಡಿ ಮಾಡಿದ್ದೇನೆ, ಪ್ರೈಮ್ ಮಿನಿಸ್ಟರ್ ಕಳಿಸ್ಕೊಡ್ತಾ ಇದ್ದೇನೆ. ಈ ಥರದ್ದು ಒಂದು ತಪ್ಪು ಭಾವನೆ ಅವರು ಡಿ ಪಿ ಆರ್ ಮಾಡೋ ಮಾಡಿದ್ದಾರೆ, ಅದನ್ನು ಕಳಿಸ್ಕೊಡುತ್ತೆ. ಈ ಹದಿನೈದು ಪಾಯಿಂಟ್ ಎಂಟು ಒಂಬತ್ತು ಟಿ ಎಂ ಸಿ ನಿನ್ನೆ ಪಾರ್ಲಿಮೆಂಟಲ್ಲಿ ಹೇಳಿದ್ದೇನೆ, ನೀವು ಮೆಟ್ಟೂರು ಹತ್ರಲ್ಲೇ ತಗೊಳ್ತಿರೋ ಅಥವಾ ಮೆಟ್ಟೂರು ಭಾಗದಲ್ಲಿ ಬಿಡಗುಂಡು ಹತ್ರ ಶಬ್ದ ಪ್ರಯೋಗ ಮಾಡಿದ್ದೇನೆ ನಾನು, ಅಥವಾ ಕೆ ಆರ್ ಎಸ್ ತಗೊಳ್ತಿರೋ, ಎಲ್ಲಿ ಈ ನೀರನ್ನು ಆ ಹದಿನೈದು ಪಾಯಿಂಟ್ ಎಂಟು ಒಂಬತ್ತು ಟಿ ಎಂ ಸಿನ ಎಲ್ಲಿ ಕಾವೇರಿಗೆ ನೀವು ಲಿಂಕ್ ಮಾಡ್ತೀರಿ, ದಯಮಾಡಿ ತಿಳಿಸಿ. ಇದು ತಮಿಳ್ ರೈತರು ಪಾರ್ಲಿಮೆಂಟಲ್ಲಿ ಯಾರು ಮಾತಾಡಲಿಲ್ಲ, ಯಾರು ಇದಕ್ಕೆ ವಿರೋಧ ಮಾಡಲಿಲ್ಲ. ಯಾಕೆ ಇದರಲ್ಲಿ ಸತ್ಯಾಂಶ ಇದೆ. ಆದ್ದರಿಂದ ತಮಿಳು ಇದ್ರ ಬಗ್ಗೆ ಯಾರೂ ಮಾತಾಡಲಿ. ಇದು ಒಂದು ಭಾಗ. ಎರಡನೇದು, ಈಗ ಮಲಪ್ರಭಾಕ್ಕೆ ಏನು ಮಾಡಬೇಕು, ಘಟಪ್ರಭಾಕ್ಕೆ ಏನು ಮಾಡಬೇಕು? ಅದು ಐವತ್ತು ವರ್ಷಕ್ಕೆ ಒಂದು ಎರಡು ಸಾರಿ ತುಂಬಿದೆ ಮಲಪ್ರಭಾ. ಆ ಡ್ಯಾಮ್ ಕಟ್ಟಿ ಐವತ್ತು ವರ್ಷದಲ್ಲಿ ಎರಡು ಸಾರಿ ತುಂಬಿದೆ. ಯಾಕೆ ಈ ಹಿಂಭಾಗದಿಂದ ಬ್ಯಾಕ್ ವಾಟರ್ ಅಂತೀವಲ್ಲ, ಅದನ್ನು ಲಿಫ್ಟ್ ಮಾಡಿ ಸುಮಾರು ನನ್ನ ಹತ್ರ ಫಿಗರ್ಸ್ ಇಲ್ಲ ಈಗ, ಏಳೆಂಟು ಲಕ್ಷ ಎಕರೆ ನೀರಾವರಿ ಮಾಡ್ತೀವಿ ಮಲಪ್ರಭಾದಿಂದ. ಬ್ಯಾಕ್ ವಾಟರ್ನ ಲಿಫ್ಟ್ ಮಾಡ್ತೀವಿ.
ಈಗ ಎಲ್ಲರಿಗೂ ನೀರು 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 ಬಹಳ ಕಷ್ಟ ಇತ್ತು. ತುಮಕೂರು ನನ್ನೇ ಈ ಕಡೆ ಗುಬ್ಬಿ ಈ ಭಾಗ ನಾಲೆ ಬರುತ್ತೆ, ಆದರೆ ಆ ಕಡೆಗೆ ನಾಲ್ಕು ತಾಲೂಕು. ಅದೇ ರೀತಿ ಚಿತ್ರದುರ್ಗ, ಅದೇ ರೀತಿ ಏನು ನಾವು ಚರ್ಚೆ ಮಾಡ್ತೇವೆ ತುಮಕೂರು, ತುಮಕೂರಿಂದ ಅರಸೀಕೆರೆ, ಅರಸೀಕೆರೆಯಿಂದ ನಾವು ಇದು ಚಿಕ್ಕಬಳ್ಳಾಪುರ, ಕೋಲಾರ. ಬರೀ ಕಾವೇರಿ ಒಂದೇ ಪ್ರಶ್ನೆ ಅಲ್ಲ, ನಾನು ಯಾರಿಗೆ ದೂರ್ಲಿಕ್ಕೆ ಹೋಗಲ್ಲ, ಪಾಲಿಟಿಕ್ಸ್ ಮಾಡೋಲ್ಲ. ನಾವು ರಾಜ್ಯ ಒಂದು, ನಾವು ಆರೂವರೆ ಕೋಟಿ ಜನತೆಯ ಸಮಸ್ಯೆ ಬಗೆಹರಿಸ. ಯಾಕೆ ನಾನು ನಿಮಗೆ ಇಲ್ಲೇ ಹೇಳ್ತೀನಿ, ಏನು ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಾಗದ ಬರೆದಿದ್ದೇನೆ. ನಮಗೆ ನಮ್ಮ ಹೋರಾಟ ಇದೆ, ನಮ್ಮ ರಾಜ್ಯದ ಸರ್ಕಾರದ ಅಧಿಕಾರಿಗಳು ಹೋಗಿ ನಮ್ಮ ನಿಲುವನ್ನು ಸರ್ಕಾರಿ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಆ ಒಂದು ಸಂಸ್ಥೆ ಅಲ್ಲಿ ಚರ್ಚೆ ಮಾಡಿದಾಗ ಮಾಡಿದ್ದಾರೆ. ಅದನ್ನೂ ಕೂಡ ನಾನು ಇದರಲ್ಲಿ ತಮ್ಮ ಗಮನಕ್ಕೆ ತಂದಿದ್ದೇನೆ. ಆದ್ದರಿಂದ ದಯಮಾಡಿ ಇದರಲ್ಲಿ ಯಾರು ದೇವೇಗೌಡರು.